ಈ R C B ಗೆದ್ದಿದೆ ಅಂತ ಸಂತೋಷ ಪಡಬೇಕಾ ಅಥವಾ ಆ ಸಂತೋಷ ಸಂಭ್ರಮಾಚರಣೆಯಲ್ಲಿ ಅಷ್ಟು ಜನ ಸತ್ತೋದ್ರು ಅಂತ ದುಃಖ ಪಡಬೇಕಾ, ಒಂದು ಗೊತ್ತಾಗ್ತಾ ಇಲ್ಲ. ಅಲ್ಲ, ಮೊನ್ನೆ ಕಪ್ ಗೆದ್ರು, ಪುನಃ ಮಾರನೇ ದಿವಸನೇ ಇಲ್ಲಿ ಬಂದು ಸೆಲೆಬ್ರೇಷನ್ನು. ಅಷ್ಟು ಅರ್ಜೆಂಟಾಗಿ ಸೆಲೆಬ್ರೇಟ್ ಮಾಡೋದು ಏನಿತ್ತು? ಒಂದು ದಿವಸ ಅವರು ಪಾಸ್ ಮಾಡಿದರೆ, ಒಂದು ದಿವಸ ಅವರು ಸ್ಟಾಪ್ ಮಾಡಿದರೆ, ಮಾರನೇ ದಿವಸ ಅಂದರೆ ಇವತ್ತು ನೀಟಾಗಿ ಆರ್ಗನೈಸ್ ಮಾಡಿಕೊಂಡು ಜನನ ಹೆಂಗೆ ಬಿಡಬೇಕು, ಯಾವ ಥರ ಬಿಡಬೇಕು, ಎಷ್ಟು ಜನ ಎಲ್ಲಿ ಇದು ಮಾಡಬೇಕು, ಎಲ್ಲಿ ಅಸೆಂಬಲ್ ಆಗಬೇಕು, ಇದನ್ನೆಲ್ಲ ಮಾಡಿದ್ದಿದ್ರೆ ಪಾಪ ಹನ್ನೊಂದು ಜನ ಉಳ್ಕೊತಾ ಇದ್ರು. ಇದನ್ನು ಯಾರ ಮೇಲೆ ಎತ್ತಾಕೋಣ? ಸರ್ಕಾರ ನೋಡಿದ್ರೆ ನಮ್ಮ ಸರ್ಕಾರದಿಂದ ಏನು ಮಾಡಬೇಕು ಅದನ್ನೆಲ್ಲ ಮಾಡಿದ್ದೀವಿ, ತುಂಬ ಓವರ್ ಕ್ರೌಡ್ ಬಂತು, ನಮ್ಮ ಸರ್ಕಾರ ಇದ್ದಾಗಲೂ ಇದೇ ಪೊಲೀಸರವ್ರು ಇದ್ದಿದ್ದು, ಹಳೆ ಸರ್ಕಾರ ಇರ್ಬೇಕಾದ್ರೂ ಇದೇ ಪೊಲೀಸ್ನವ್ರು ಇದ್ದಿದ್ದು, ಏನು ಮಾಡೋಕ್ಕಾಗುತ್ತೆ ಅಂತ ಹೇಳ್ತಾರೆ. ಇದಕ್ಕೆಲ್ಲ ಯಾರು ಜವಾಬ್ದಾರರು? ಒಂದು ಡೇ ತಡೆದು ಅವರು ಇವತ್ತು ಮಾಡಿದ್ದಿದ್ರೆ ಎಲ್ಲ ನೀಟಾಗಿ ಆರ್ಗನೈಸ್ಡ್ ಆಗಿ ನೀಟಾಗಿ ಆಗಿರೋದು. ಇಷ್ಟು ವರ್ಷ ಕಪ್ ಗೆದ್ದಿಲ್ಲ, ಇವತ್ತು ಗೆದ್ದಿದ್ದೀವಿ ಅನ್ನೋ ಒಂದು ಖುಷಿ ಒಂದು ಕಡೆ ಆಯಿತು ಅಂತಂದರೆ, ಇಷ್ಟು ಜನ ಹೋದ್ರಲ್ಲ, ಅದಕ್ಕೆಲ್ಲ ಯಾರು ರೆಸ್ಪಾನ್ಸಿಬಿಲಿಟೀಸ್ ತೊಗೊತಾರೆ? ಹಾಂ, ಇವರೇನೋ ಒಂದು ಪರಿಹಾರ ಅಂತ ಒಂದಷ್ಟು ದುಡ್ಡು ಕೊಡ್ತಾರೆ, ಅದನ್ನ ಇಟ್ಕೊಂಡು ಜೀವ ವಾಪಸ್ ತಂದ್ಕೊಡೋಕ್ಕಾಗತ್ತಾ? ಈ ಕಡೆ R C B ಪ್ಲೇಯರ್ಸ್ಗಳಿಗೆ ಬಂದರು, ಚಿನ್ನಸ್ವಾಮಿ ಸ್ಟೇಡಿಯಮ್ಗೆ ಬಂದರು, ಅಲ್ಲೂ ಒಂದು ಹತ್ತು ನಿಮಿಷ ಪ್ರೋಗ್ರಾಮ್ ನಡೀಲಿಲ್ಲ, ಇಲ್ಲೂ ಒಂದು ಹತ್ತು ನಿಮಿಷ ಪ್ರೋಗ್ರಾಮ್ ನಡೀಲಿಲ್ಲ. ಇದು ಯಾವ ರೀತಿ ಸಂಭ್ರಮಾಚರಣೆ ಇದು? ಬರೀ ಜನ ನೋಡಿಕೊಂಡು, ಪಾಪ ಅವರು ಸತ್ತೋಗಿರೋರ್ ಮುಖ ನೋಡಿಕೊಂಡು, ಈ R C B craze ಜನ ಇದೆಲ್ಲ ಓಕೆ, ಬಟ್ ಈ ಟೈಮಲ್ಲಿ ಹೀಗೆಲ್ಲ ಆಗಿದ್ದು ನಿಜವಾಗ್ಲೂ ತುಂಬ ದುಃಖಕರವಾದ ವಿಷಯ. ಈ ಒಂದು ಸಂಭ್ರಮದಲ್ಲಿ ಅದಾಗಬಾರ್ದಾಗಿತ್ತು. ಈ ಸಲ ಕಪ್ ನಮ್ಮದೇ ನಮ್ಮದೇ ಅಂತಿದ್ದಾಗಲೂ ಕೊನೆಗೂ ನಮ್ದಾಗೋಯ್ತು. ನೆಕ್ಸ್ಟ್ ಸಲನೂ ಕಪ್ ನಮ್ಮದೇ ಅನ್ನೋ ಒಂದು ಸ್ಲೋಗನ್ ಬರಬೇಕು. ಮುಂದಿನ ಸಲ ಚೆನ್ನಾಗಿ ಆಡಬೇಕು. ಟೀಮ್ ಅಂತೂ ಚೆನ್ನಾಗಿದೆ, ಬೌಲಿಂಗ್ ಎಸ್ಪೆಷಲಿ ಬೌಲಿಂಗ್ ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಸೊ ಇದೇ ಆ್ಯಟಿಟ್ಯೂಡು, ಇದೇ ನಾವು ಗೆದ್ವಿ ಅನ್ನೋ ದುರಂಕಾರನ ಬಿಟ್ಟು ತುಂಬ ಚೆನ್ನಾಗಿ ನೆಕ್ಸ್ಟ್ ಸೀಸನ್ ಆಡಿದ್ರೆ ಖಂಡಿತ ಒಂದು ಒಳ್ಳೆ ಟೀಮ್ ಆಗೋ, ಅಂದರೆ ತುಂಬ ಒಳ್ಳೆ ಒಳ್ಳೆ ಪ್ಲೇಯರ್ಸ್ಗಳು ಆಚೆಗೆ ಬರ್ತಾರೆ. ಆಮೇಲೆ ಇನ್ನೊಂದು ಮೇನ್ ಏನು ಅಂತಂದರೆ, ಈ ಸತಿ ಕಪ್ಪು ಲಾಲಿಪಪ್ಪು, ಈ ಸತಿ ಕಪ್ಪು ಚಿಪ್ಪು ಇಂಥದ್ದೆಲ್ಲ ಅಂತ ಇದ್ದಿದ್ದು ಸಿ ಎಸ್ ಕೆ ಫ್ಯಾನ್ಸ್ಗಳು, ಬೇರೆ ಬೇರೆ ಫ್ಯಾನ್ಸ್ಗಳು ಇವಾಗೆಲ್ಲ ಬಾಯಿ ಮುಚ್ಕೊಂಡು ಎಲ್ಲದನ್ನು ಮುಚ್ಕೊಂಡು ಸುಮ್ಮನಿದ್ದಾರೆ. ಸೊ ಅದನ್ನೆಲ್ಲ ನಮ್ಮ ಟ್ರೋಲರ್ಸ್ಗಳು ಯಾವ ಲೆವೆಲ್ ಉರಿಸ್ತಾರೆ ಅದನ್ನೆಲ್ಲ ನೋಡಿಕೊಂಡು ಆರಾಮಾಗಿ ಈ ವೀಕ್ ಫುಲ್ಲು ಸಂಭ್ರಮ ಪಡ್ಬೋದು. ಸೊ ಇದಿಷ್ಟು ನನ್ನ ಈ ವಿಡಿಯೋ. ನಿಮಗೇನು ಅನಿಸುತ್ತೋ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ.